ಈ ಕಾರ್ಯಕ್ರಮದ ಪ್ರಾಯೋಜಕರು A Shankar Shetty and Sons, KR Circle, Mysuru.
Good morning everyone. ನಾನು ಡಾಕ್ಟರ್ ಬಸವರಾಜ್ ರಾಯ, medical director of Nirmala Multi Speciality Hospital. ನಮ್ಮಲ್ಲಿ ನಿರ್ಮಲಾ ಚೇತನ ಮಕ್ಕಳ ಸಲಹಾ ಕೇಂದ್ರವನ್ನು ಈ ಭಾನುವಾರ 25ನೇ ತಾರೀಕು ಈ ಕೇಂದ್ರ ಉದ್ಘಾಟನೆ ಆಗ್ತಾ ಇದೆ. ಇದೊಂದು ವಿಶೇಷ ಒಂದು ಕಾರ್ಯಕ್ರಮ. ಇದ್ರ ಬಗ್ಗೆ ನಮ್ಮ ಡಾಕ್ಟರ್ ಚೇತನ್ ರಾಮ್ ಅವರು ನಿಮಗೆ ಸಂಕ್ಷಿಪ್ತವಾಗಿ ಎಲ್ಲ ನಿಮಗೆ ತಿಳಿಸ್ಕೊಡ್ತಾರೆ. ಇದು ಏನು, ಅದರ ಉದ್ದೇಶ ಏನು, ಏನಕ್ಕೆ ಮಾಡ್ತಾ ಇದ್ದೀವಿ, ಇದು ಯಾರು ನಡೆಸ್ತಾ ಇದ್ದಾರೆ, ಮೇಜರಾಗಿ 6ನೇ ಕ್ಲಾಸಿಂದ 12ನೇ ತರಗತಿವರೆಗೆ ಓದ್ತಾ ಇರೋಂಥ ವಿದ್ಯಾರ್ಥಿಗಳಿಗೆ ಅವರು ಯಾವ ಥರ ಓದಬೇಕು, ಟೋಟಲ್ ಕೌನ್ಸಿಲಿಂಗ್, ಸೈಕ್ಯಾಟ್ರಿಸ್ಟಿಂದ ಟೋಟಲ್ ಕೌನ್ಸಿಲಿಂಗು, ಮತ್ತು ಒಂದು ವಾಕರ್ ಟ್ರೈನಿಂಗ್ ಆಗಲಿ, ಒಂದು ಉತ್ತಮ ಆಹಾರ ಸೇವನೆ, ಜೊತೆಗೆ ಯಾವ ರೀತಿ ಅವರು ಓದು ಬರಹದಲ್ಲಿ ಅವರು ಹಿಂದಿದ್ದರೆ ಯಾವ ರೀತಿ ಅವ್ರನ್ನ ಇಂಪ್ರೂವ್ ಮಾಡ್ಕೋಬೋದು, ಯಾವ ಮಕ್ಕಳು ಕೂಡ ಅವ್ರು ಮನೆ ಮಕ್ಕಳಲ್ಲ, ಅವರಿಗೆ ಒಂದು ಸಹಾಯ, ಒಂದು ಪ್ರೋತ್ಸಾಹಿಸಿ ಅವ್ರನ್ನ ಒಂದು ಮೋಟಿವೇಟ್ ಮಾಡಿ ಅವರ ಒಂದು ನ್ಯೂನತೆಗಳನ್ನ ಕಂಡುಹಿಡಬೇಕು, ಅವ್ರನ್ನ ಎಕ್ಸಾಮ್ನ ಯಾವ ಥರ ಪಾಸ್ ಮಾಡಬೇಕು, ಅದ್ರ ಬಗ್ಗೆ ಎಲ್ಲ ಒಂದು ಸೆಂಟರ್ ಇದು ಶುರು ಆಗ್ತಾ ಇದೆ ನಮ್ಮ ಆಸ್ಪತ್ರೆಯಲ್ಲಿ. ಅದ್ರ ಬಗ್ಗೆ ಅವರು ಚೇತನ್ ರಾಮ್ ಅವರೇ ಡೀಟೇಲ್ ಆಗಿ ಹೇಳ್ತಾರೆ.
ಎಲ್ಲರಿಗೂ ಆತ್ಮೀಯವಾದ ಎಲ್ಲರಿಗೂ ನಮಸ್ಕಾರ. ನಾನು ಚೇತನ್ ರಾಮ್, ಇದು ಮಕ್ಕಳ ವ್ಯಕ್ತಿತ್ವ ವಿಕಸನ ತರಬೇತುದಾರ ಮತ್ತು ಮಕ್ಕಳಿಗೆ ಅಧ್ಯಯನ ಮತ್ತು ಪರೀಕ್ಷಾ ಕೌಶಲದ ಬಗ್ಗೆ ಲಕ್ಷಾಂತರ ಮಕ್ಕಳಿಗೆ ರಾಜ್ಯದೆಲ್ಲೆಡೆ 40 ವರ್ಷಗಳಿಂದ ತರಬೇತಿ ಮಾಡ್ತಿರೋದು ಎಲ್ಲ ಪತ್ರಕರ್ತರಿಗೆ ಮತ್ತು ಮಿತ್ರರಿಗೆ ಮತ್ತು ಎಲ್ಲರಿಗೂ ಕೂಡ ಗೊತ್ತಿರುವಂಥದ್ದು. ನನ್ನ 40 ವರ್ಷಗಳ ಅನುಭವದಿಂದ ಇದೀಗ ದೇಹಕ್ಕೆ ತೊಂದರೆ ಆದರೆ ಡಾಕ್ಟರ್ ಹತ್ರ ಹೋಗ್ಬೋದು, ಆಸ್ಪತ್ರೆಗಳಿಗೆ ಹೋಗ್ಬೋದು. ಆದರೆ ಒಂದು ಮಗುವಿಗೆ ಅಧ್ಯಯನದಲ್ಲಿ ಸಮಸ್ಯೆಗಳುಂಟಾದರೆ ಅಥವಾ ಪರೀಕ್ಷೆಯಲ್ಲಿ ಅಂಕ ಬಾರದ ಸ್ಥಿತಿಯಲ್ಲಿದ್ದರೆ ಅಥವಾ ಬುದ್ಧಿಶಕ್ತಿಯಲ್ಲಿ ಹೆಚ್ಚಳ ಮಾಡ್ಕೋಬೇಕು ಅಂತಂದರೆ ಈ ರೀತಿಯ ಸಮಸ್ಯೆಗಳಿಗೆ ಎಲ್ಲೂ ಕೂಡ ಒಂದು ಸಲಹಾ ಕೇಂದ್ರವಾಗಲಿ ಅಥವಾ ಒಂದು ಅವರಿಗೆ ಮಾರ್ಗದರ್ಶನ ಮಾಡುವಂತಹ ಕೇಂದ್ರಗಳೇ ಇಲ್ಲ. ಆಶ್ಚರ್ಯ, ನಾಗರಿಕ ಸಮಾಜದ ಇಂಥ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ 1.5 ಕೋಟಿ ಮಕ್ಕಳಿದ್ದಾರೆ. ಸೊ ಇಂಥ ಸಂದರ್ಭದಲ್ಲಿ ಒಂದು ಜಾಗ ಇಲ್ಲ ಅವ್ರಿಗೆ. ನನಗೆ ಹ್ಯಾಂಡ್ ರೈಟಿಂಗ್ ಚೆನ್ನಾಗಿಲ್ಲ, ಏನು ಮಾಡ್ಕೋಬೇಕು? ನನಗೆ ನೆನಪುಳಿತಾ ಇಲ್ಲ, ಏನು ಮಾಡಬೇಕು? ನನಗೆ 90 ಬರ್ತಾ ಇದೆ, 100 ಬರ್ತಾ ಇಲ್ಲ, ಏನು ಮಾಡಬೇಕು? ನನಗೆ ಹೆಚ್ಚು ಹೊತ್ತು ಓದೋಕ್ಕೆ ಬರೆಯೋಕ್ಕೆ ಆಗ್ತಾ ಇಲ್ಲ, ಕಾನ್ಸಂಟ್ರೇಷನ್ ಇಲ್ಲ, ಏನು ಮಾಡಬೇಕು? ಪರೀಕ್ಷೆಯಲ್ಲಿ ಎಲ್ಲ ಬರೀತೀನಿ ಆದರೂ ಮಾರ್ಕ್ಸ್ ಬರಲ್ಲ, ಏನು ಮಾಡಬೇಕು? ಮಾರ್ಕ್ಸ್ ಬಂದರೂ ನನಗೆ ಕೆಲಸ ಸಿಗ್ತಾ ಇಲ್ಲ, ಏನು ಮಾಡಬೇಕು? ಅಂದರೆ ನಾವು ಜೀವನ ಕೌಶಲವನ್ನು ಕಲಿಸ್ತಾ ಇಲ್ಲ, ಅಧ್ಯಯನ ಕೌಶಲವನ್ನು ಕಲಿಸ್ತಾ ಇಲ್ಲ. ಉತ್ತಮ ವ್ಯಕ್ತಿಗಳನ್ನಾಗಿ ಮಾಡುವಂತಹ ವ್ಯಕ್ತಿತ್ವವನ್ನು ನಿರ್ಮಾಣ ಮಾಡೋದು ಕೂಡ 70, 80, 90ರ ದಶಕದಲ್ಲಿ ಇದ್ದಿದ್ದು 25 ವರ್ಷದಿಂದ ಆ ಸೈನ್ಸು, ಮ್ಯಾಥ್ಸು, ವಿಜ್ಞಾನ ಮತ್ತು ಗಣಿತದ ಹಾವಳಿಯಲ್ಲಿ ನಾವು ಈ ಸುಜ್ಞಾನವನ್ನು ಬಿಟ್ಟಿದ್ದೀವಿ ಮತ್ತು ಜ್ಞಾನದ ಇತರೆ ಅಂಶಗಳನ್ನು ಬಿಟ್ಟಿದ್ದೀವಿ. ಮತ್ತು ಎಲ್ಲವನ್ನೂ ಕೇಳಿಸಿಕೊಳ್ಳುವ, ಎಲ್ಲವನ್ನೂ ಅರ್ಥ ಮಾಡಿಕೊಳ್ಳುವ, ಎಲ್ಲವನ್ನೂ ತಲೆಯಲ್ಲಿ ಶೇಖರಿಸಿಟ್ಟುಕೊಳ್ಳುವ, ಎಲ್ಲವನ್ನೂ ಅರ್ಥ ಮಾಡಿಕೊಳ್ಳುವ, ಎಲ್ಲವನ್ನೂ ಬರೆಯಬಲ್ಲ, ಹೆಚ್ಚು ಅಂಕ ಗಳಿಸಬಲ್ಲ ಈ ಶಕ್ತಿಯನ್ನು ನಾವು ಕೊಡ್ತಾ ಇಲ್ಲ. ಏನು ಕೊಡ್ತಾ ಇದ್ದೀವಿ? ಪಾಠ ಏಕೆ ಕೊಡ್ತಾ ಇದ್ದೀವಿ? ಇದು ಬಹಳ ಮುಖ್ಯವಾದಂತಹ ವಿಚಾರ. ಆದ್ದರಿಂದ ವಾಟ್ನ ಒಬ್ಬ ಮೇಷ್ಟ್ರು ಶಿಕ್ಷಕರು ಶಾಲೆಗಳಲ್ಲಿ 500 ರೂಪಾಯಿಗೆ ಪಾಠ ಮುಗಿಸ್ತಾರೆ, ಆದರೆ ಅದನ್ನು ಮೀರಿದಂತಹ ಜೀವನ ಕೌಶಲವನ್ನು ಕೊಡ್ತಾ ಇಲ್ಲ. ಅವನು 8ನೇ ಕ್ಲಾಸಲ್ಲಿದ್ದಾಗಲೇ IAS ಮಾಡಬೇಕು ಅಂತ ಗುರಿ ಇಟ್ಕೊಂಡು 10 ನಿಮಿಷ ದಿನಕ್ಕೆ ಅವನಿಗೆ ಮಾಡಿದ್ದಿದ್ರೂ ಇವತ್ತು ಆಗ್ಬಿಡುತ್ತೆ. ಒಂದು 10ನೇ ಕ್ಲಾಸ್ ಆಗೋದ್ರೊಳಗೆ, 12ನೇ ಕ್ಲಾಸ್ ಆಗೋದ್ರೊಳಗೆ 3 ಕೌಶಲಗಳಲ್ಲಿ, ನಾನು ಹಾರ್ಡ್ ಸ್ಕಿಲ್ಸ್ ಅಂತ ಮಾತಾಡ್ತಾ ಇದ್ದೀನಿ, 3 ಕೌಶಲಗಳಲ್ಲಿ ಬಲ ಆಗ್ಬಿಟ್ರೆ ಮಾರ್ಕ್ಸ್ ಇಲ್ಲದೇ ಇದ್ದವರೇ 80 ಜನ ಇದ್ದಾರೆ, ಇರೋರು ಇಲ್ಲದೇ ಇದ್ದವ್ರು ಬಿಟ್ಟು ಎಲ್ಲರೂ ಕೂಡ ಬದುಕತ್ತಾರೆ. ಸೊ ಈ ರೀತಿಯ ಒಂದು ಅದ್ಭುತವಾದಂತಹ ಒಂದು ಶಿಕ್ಷಣ ಬಹಳ ನೀರಸವಾಗಿದೆ, ಪೇಲವವಾಗಿದೆ, ಉತ್ಸುಕತೆಯಿಂದ ಕೂಡಿಲ್ಲ ಅನ್ನೋದನ್ನು ಮನಗಂಡು ನಾನು 40 ವರ್ಷದಿಂದ ಇದೇ ಕೆಲಸ ಮಾಡ್ತಾ ಇರೋದು. ನನ್ನ ಮಟ್ಟಿಗೆ ನಾನೇ ಮಾಡ್ಕೋತಾ ಇದ್ದೀನಿ. ಈಗೊಂದು ಅಧಿಕೃತವಾದಂತಹ thanks to Nirmala multi speciality hospital, thanks to Doctor Basavaraj and Doctor Manu Prasad, ಅವರಿಬ್ಬರು ಆಸಕ್ತಿ ವಹಿಸಿ ಒಂದು ಆಸ್ಪತ್ರೆ ಈ ಮನಸ್ಸಿನ ಕೆಲಸವನ್ನು, ಮೆದುಳಿನ ಕೆಲಸವನ್ನು, ಬುದ್ಧಿಶಕ್ತಿಯ ಕೆಲಸವನ್ನು ಮಾಡಬೇಕು, ಮಕ್ಕಳಿಗೆ ಮಾಡಬೇಕು, ದೊಡ್ಡವ್ರದ್ದಿರಲಿ ಅಂಥೇಳಿ ನನ್ನ ಆಸೆಗೆ ಇಂಬು ಕೊಟ್ಟು ಅವರು ಕೂಡ ಬಂದಿದ್ದಾರೆ. ಬಹುಶಃ ದೇಶದ, ರಾಜ್ಯದ, ಊರಿನ ಮೊದಲ ಮಕ್ಕಳ ಸಲಹಾ ಕೇಂದ್ರ ಶುರುವಾಗ್ತಾ ಇದೆ. ಇನ್ನು ನೀವು ಓದಿದ್ರೆ ಗೊತ್ತಾಗುತ್ತೆ, ಸುಮಾರು ಈ ಏರಿಯಾಗಳಲ್ಲೆಲ್ಲ ಎಲ್ಲ ಹಾಕಿದ್ದು ಮೌಲ್ಯ ಇಲ್ಲಿದೆ. ಅಧ್ಯಯನ, ಶಿಕ್ಷಣ, ಪರೀಕ್ಷೆ, ಮೌಲ್ಯ, ವ್ಯಕ್ತಿತ್ವ, ಕಲಿಕೆ, ನಡವಳಿಕೆ, ಇಷ್ಟು ಏರಿಯಾಗಳಲ್ಲಿ ಮಕ್ಕಳು ನಮ್ಮ ಹತ್ರ ಬಂದು ಕೌನ್ಸಿಲಿಂಗ್ ತಗೋಬೋದು. ವಾರದಲ್ಲಿ ಪ್ರತಿ ಶನಿವಾರ ಮಧ್ಯಾಹ್ನದ ಮೇಲೆ ನಾವೊಂದು 4 ಅವರ್ಸು ಈಗಾಗಲೇ ಎಲ್ರಿಗೂ ತಿಳಿಸ್ತಾ ಇದ್ದೀವಿ. ಜನಮಾನಸಕ್ಕೂ ಕೂಡ, ವಿದ್ಯಾರ್ಥಿಗಳಿಗೆ ಯಾರು ಬೇಕಾದರೂ ಬರ್ಬೋದು. ಅವರ ಯಾವ ಸಮಸ್ಯೆಗಳನ್ನು ಕೂಡ ನಾವು ಕೇಳಿಸ್ಕೊಂಡು ಅರ್ಥ ಮಾಡಿಕೊಂಡು, ನಾನು ನನ್ನ 40 ವರ್ಷದ, ನಾನು 30 ವರ್ಷದಿಂದ ಇಡೀ ರಾಜ್ಯದ ಮಕ್ಕಳೆಲ್ಲ ನನ್ನ ಹತ್ರ ಉಚಿತವಾಗಿ ಕೌನ್ಸಿಲಿಂಗ್ ನಮ್ಮ ಮನೆಗೆ ಬಂದು ತಗೋತಾ ಇದ್ರು ನನಗೆ. ಈಗ ಅದಕ್ಕೊಂದು ಅಧಿಕೃತತೆ ತರ್ತಾ ಇದೆ, ಒಂದು ಫಾರ್ಮಲ್ ಆಗಿ, ಒಂದು ಪ್ರೊಫೆಷನಲ್ ಆಗಿ, ಒಂದು ಕಾರ್ಪೊರೇಟೈಸ್ ದೃಷ್ಟಿನಲ್ಲಿ ತರ್ತಾ ಇದೆ. ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗ ರೆಸಿಡೆನ್ಷಿಯಲ್ ಕೌನ್ಸಿಲಿಂಗ್ ಸೆಂಟರ್ ತರಬೇಕು, ಇಡೀ ರಾಜ್ಯ ದೇಶ ಇಲ್ಲಿ ಬರಲಿ ಮೈಸೂರು, ಅಂಥದ್ದೊಂದು ಯೋಜನೆಯೂ ಇದೆ. ಮೊದಲು ಇದೇನಾಗುತ್ತೆ ನೋಡೋಣ. ನಾನೊಬ್ಬರ ವೈಯಕ್ತಿಕವಾಗಿ ಮಾಡ್ತಿದ್ದೆ, ಈಗೊಂದು ಸಾಂಘಿಕವಾಗಿ ಒಂದು ಆಸ್ಪತ್ರೆಯನ್ನವರೇ ವೈದ್ಯರೇ ಈ ಕೆಲಸಕ್ಕೆ ಹೊರಟಿರೋದು ನನಗೆ ತುಂಬ ಸಂತೋಷ ಆಗಿದೆ. ಮೊದಲು ಅವ್ರಿಗೆ ಇದನ್ನ ಮಾತು ಹೇಳ್ತಿದ್ದಂಗೆ ಮೊದಲನೇ ಭೇಟಿನಲ್ಲೇ ಅವ್ರು ಒಪ್ಕೊಂಡಿದ್ದಕ್ಕೆ ಅವ್ರಿಗೂ ಧನ್ಯವಾದಗಳನ್ನ ಹೇಳ್ತೀನಿ. ಇಂಥ ಒಂದು ಸಾಮಾಜಿಕವಾದ ಉನ್ನತೀಕರಣದ, ಉತ್ತಮೀಕರಣದ ಕೆಲಸಕ್ಕೆ ಕೈ ಹಾಕಿರೋದಕ್ಕೆ ನಿಮ್ಮೆಲ್ಲರ ಸಹಕಾರ ನಮಗಿರಬೇಕು. ದಯವಿಟ್ಟು ಹೆಚ್ಚು ಮಕ್ಕಳಿಗೆ ಇದನ್ನು ತಲುಪಿಸಿಸ್ಕೊಡಿ, ಆದ್ದರಿಂದ ಅವ್ರು ಬರೋ ಹಾಗಾಗಲಿ, ನಾವು ಕೂಡ ಅವ್ರಿಗೆ ಸಹಾಯ ಮಾಡೋದಕ್ಕಾಗುತ್ತೆ. ಏನಾದರೂ ಪ್ರಶ್ನೆಗಳಿದ್ದರೆ ಕೇಳಬಹುದು. ನಾವು ಒಟ್ಟಿನಲ್ಲಿ ಒಂದೇ ನಿಮಗೆ ಪದ ಹೇಳೋದಾದರೆ, ಎರಡು ಎರಡು ಅನೇಕ ಐಕ್ಯೂಗಳಿದೆ. ಕೊನೆ ವಾಕ್ಯ ಇದು. IQ ಅಂತಾರೆ ಇಂಟೆಲಿಜೆಂಟ್ ಕೋಶಂಟ್, EQ ಅಂತಾರೆ ಎಮೋಷನಲ್ ಕೋಶಂಟ್, PQ ಅಂತಾರೆ ಫಿಸಿಕಲ್ ಕೋಶಂಟ್, SQ ಅಂತಾರೆ ಸೋಷಿಯಲ್ ಕೋಶಂಟ್, EQ ಅಂತಾರೆ, AQ ಅಂತಾರೆ ಅಡ್ವರ್ಸಿಟಿ ಕೋಶಂಟ್, ಸಮಸ್ಯೆ ಬಂದಾಗ ಹೆಂಗೆ ಎದುರಿಸೋದು. ಇನ್ನೊಂದು SQ ಅಂತಾರೆ ಸ್ಪಿರಿಚುವಲ್ ಕೋಶಂಟ್. ಇದೆಲ್ಲ ಆಗಿ ಕೊನೆಗೆ ಒಂದು ಮಗು ಏನಾಗಬೇಕು ಜೀವನದಲ್ಲಿ? LQ, leader quality, ನಾಯಕ ಆಗಬೇಕು. ಸೊ ಈ ಎಲ್ಲ ಕೋಶಂಟ್ಗಳನ್ನು ಬೆಳೆಸುವಂತಹ
CSR initiative Basavaraj ಅವರಿಂದ ಈ ಒಂದು ಈ ಸ್ಟೇಜ್ ಇವ್ರನ್ನ ಯಾಕೆ ಬಂತು ಅನ್ನೋದು ಒಂದು ಇಂಟ್ರೆಸ್ಟಿಂಗ್ ವಿಚಾರ. ನಾವು ಸಾಕಷ್ಟು ಕ್ಯಾಂಪ್ಗಳನ್ನ ಮಾಡಿದ್ವಿ, ಹೆಲ್ತ್ ಕ್ಯಾಂಪ್ಸು. ಅದರಲ್ಲಿ ಸ್ಕೂಲ್ ಪ್ರೋಗ್ರಾಮ್ಸ್ಗಳೆಲ್ಲ ಮಾಡಬೇಕಾದ್ರೆ ಹಾಗೆ ಮಕ್ಕಳುಗಳು ನಮ್ಮ ಹಾಸ್ಪಿಟ್ಲ್ಗೆ ಎಮರ್ಜೆನ್ಸಿಯಲ್ಲಿ ಬರಬೇಕಾದ್ರೆ ಒಂದು ಅಂಶ ಗಮನಿಸಿದ್ವಿ. ಏನು ಅಂತ ಹೇಳಿದ್ರೆ, ಪರೀಕ್ಷೆ ಬರಿಬೇಕಾದ್ರೆ ತಲೆ ಸುತ್ತಿ ಬಿದ್ದಿರೋಂಥ ಮಕ್ಕಳುಗಳು, ಎಕ್ಸಾಮ್ ಹತ್ರ ಬರಬೇಕಾದಂಥ ವಯಸ್ಸಿನ ಹತ್ರದಲ್ಲಿ ಇನ್ ಹೌಸ್ ಸ್ಕೂಲ್ನಲ್ಲಿ ಆರೋಗ್ಯ ಕೆಡೋಂಥದ್ದು ಸಾಕಷ್ಟು ಅಂಶಗಳು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರೋಂಥದ್ದು ಬಂದಿದೆ ಎಮರ್ಜೆನ್ಸಿಯಲ್ಲಿ. ಅದನ್ನು ಸ್ವಲ್ಪ ಒಳಗಡೆ ನೋಡಿದಾಗ ಗಮನಿಸಿದಂಥ ಅಂಶ ಸ್ಟ್ರೆಸ್, ಸರ್ ಹೇಳಿದಾಗ ಎಕ್ಸಾಮ್ ಸ್ಟ್ರೆಸ್, ಅವರು ಹೊಂದ್ಕೊಳ್ಳಿಕ್ಕೆ ಆಗದೆ ಇರೋಂಥ ಅಂಶಗಳು ಸಾಕಷ್ಟು ನಮಗೆ ಮಕ್ಕಳಲ್ಲಿ, ನಾವೆಲ್ಲ ದೊಡ್ಡವ್ರಿಗೆ ಸ್ಟ್ರೆಸ್ ಅಂತೀವಿ, ಆದರೆ ಆ ವಯಸ್ಸಿನಲ್ಲೇ ಬಂದ್ಬಿಟ್ಟಿದೆ. ಸೊ ನಾವುಗಳು ಇದಕ್ಕೊಂದು ಸೊಲ್ಯೂಷನ್ ಅಂತ ಹುಡುಕ್ತಾ ಇರಬೇಕಾದ್ರೆ ಸರ್ ನಮಗೆ ಸಿಕ್ಕಿದ್ರು. ಸೊ ನಮ್ಮ ಒಂದು ವಿಷನ್, ಅವರ ಒಂದು ವಿಷನ್ ಎರಡೂ ಒಂದು ಸೇಮ್ ಸ್ಟೇಜಲ್ಲಿ ಬಂದು ನಾವು ಸಾಕಷ್ಟು ಸಮಾಜಮುಖಿ ಕೆಲಸಗಳನ್ನ ಸಹಭಾಗಿತ್ವದಲ್ಲಿ ಮಾಡ್ತಾ ಇರಬೇಕಾದ್ರೆ ಇದೊಂದು ತುಂಬ ಒಳ್ಳೆ ವಿಚಾರ, ಒಳ್ಳೆ ಸಾಕಷ್ಟು ನಾವು ಕಾಂಟ್ರಿಬ್ಯೂಟ್ ಮಾಡ್ಬೋದು ಸೊಸೈಟಿಗೆ ಅಂತ ಒಂದು ಬಂದಾಗ ಕಲ್ಮಿನೇಟ್ ಆಗಿ ಈ ಒಂದು ಸುಂದರವಾದಂಥ ಒಂದು ಮುಂದಕ್ಕೆ ಹೋಗೋಂಥ ಒಂದು ಕನಸು ಸಿಕ್ಕಿದೆ. ಸೊ thanks ಸರ್ಗೆ ಆ್ಯಂಡ್ ಹಾಗೆ ಬಸವರಾಜ್ ಸರ್ಗೆ ದಟ್ ಈ ಇನಿಷಿಯೇಟಿವ್ಗೆ ಒಂದು ಪ್ಲ್ಯಾಟ್ಫಾರ್ಮ್ ಮಾಡಿ ಜಾಗ ಕೊಟ್ಟು ಇದನ್ನೆಲ್ಲ ಮಾಡಿದ್ದಾರೆ. ಇದು ಆಸ್ ಅ ತಂದೆಯಾಗಿ ನಾನು ಸಹ ಒಂದು ಪರ್ಸನಲ್ ಆಗಿ ಗಮನಿಸಿರೋಂಥ ಒಂದು ಅಂಶ, ಸಾಕಷ್ಟು ಒತ್ತಡಗಳಿದೆ ಮಕ್ಕಳಿಗೆ. ಸೊ ಇದನ್ನೆಲ್ಲಾನು ಸಹ ಒಂದು ಸೊಲ್ಯೂಷನ್ ಕಂಡುಹಿಡಿಬೇಕು ಅಂತ ಅಂದ್ಬಿಟ್ಟು ಹೊರಟಿದ್ದೀವಿ. ಸೊ ನಿಮ್ಮೆಲ್ಲ ಸಹಕಾರ ಈ ಒಂದು ವಿಚಾರನ ತಲುಪಿಸೋದಕ್ಕೆ ಬೇಕಾಗ್ತದೆ. ಹಾಗೆ ಈ ಒಂದು ದೃಷ್ಟಿಯಲ್ಲಿ ಸಂಡೇ ಆಗುವಂಥ ಪ್ರೋಗ್ರಾಮ್ಗೆ ಬಂದು ಒಂದು ರೈಟಪ್ ಮಾಡಿದ್ರೆ ಅಗೇನ್ ತಲುಪುತ್ತೆ. ಹಾಗೆ ಯಾರಿಗಾದ್ರೂ ನೀವು ಪತ್ರಕರ್ತರೇ ಅಂತಲ್ಲ, ಸರ್ಗೆ ಆಗಲೇ ಹೇಳಿದ್ರು ದಟ್ ನಿಮ್ಮ ಒಂದು ಫ್ಯಾಮಿಲಿಯಲ್ಲೇ ನಿಮ್ಮ ಒಂದು ಗ್ರೂಪ್ನಲ್ಲಿ ಯಾರಿಗಾದ್ರೂ ಬೇಕಾದರೆ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡ್ಬೋದು. ಆ್ಯಂಡ್ ವೆರಿ ಫಸ್ಟಲ್ಲಿ ಆಗಲೇ ಬುಕ್ಕಿಂಗ್ಸ್ ಎಲ್ಲ ಸ್ಟಾರ್ಟ್ ಆಗಿಬಿಟ್ಟಿದೆ. ಫಸ್ಟ್ ಲೈನಲ್ಲೇ ಯಾರು ಬೇಕೋ ಅವ್ರಿಗೂ ಸಹ ನಾವು ಅದನ್ನು ಮಾಡ್ತೀವಿ. Thank you very much.
ತಮ್ಮ ಹೆಸರು? Madhava, doctor Manav Prasad.